ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನಾನು ನಿಮ್ಮ Joy Gamer Kannada. ಸೊ ಇವತ್ತಿನ ಟಾಪಿಕ್ ಚೇಂಜಸ್ ಇದೆ. ಸೊ ನೋಡ್ತಾ ಇದ್ರಲ್ಲ ಗೈಸ್, ಸೊ ಇವತ್ತು ನಾನು ಒಂದು ಬಸ್ ಸಿಮ್ಯುಲೇಟರ್ Indonesia ದಲ್ಲಿ ಒಂದು ಸೀಕ್ರೆಟ್ ಪ್ಲೇಸಿಗೆ ತಂದೀನಿ ಗೈಸ್. ನೋಡ್ತಾ ಇದ್ರಲ್ಲ, ಸುತ್ತಮುತ್ತ ನಿಮಗೆ ಹಳ್ಳದಲ್ಲಿ ಹೋಗುವಂಥದ್ದು ಒಂದು ಬಸ್ ಇದೆ, ನೋಡ್ತಾ ಇರ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಒಳ್ಳೆ ಒಂದು Secret Place ಇದೆ. ಸೊ ಇದನ್ನು ನಿಮಗೆ ನಾನು ಎಲ್ಲಿದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಸೊ ನಮ್ಮ ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನನ್ನು ಆಲ್ ಅಂತ ಪ್ರೆಸ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಗೈಸ್. ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಕಾರು ಅದು. ಸೊ ಈ ಥರ ನಿಮಗೂ ಕೂಡ ನಿಮ್ಮ ಮೊಬೈಲಲ್ಲೂ ಕೂಡ ಬರುತ್ತೆ. ಸೊ ನೀವು ಕೂಡ ಈ ಕಂಪ್ಲೀಟ್ ವೀಡಿಯೋನ ನೋಡಿ. ಸೊ ಇವಾಗ ನೀವು ಇದನ್ನು ಮ್ಯಾಪನ್ನು ಫಾಲೋ ಮಾಡಬೇಕಾಗುತ್ತೆ ಇಂಡೋ ಬಸ್ ಸಿಮ್ಯುಲೇಟರ್ Indonesia ದಲ್ಲಿ. ಸೊ ಇವಾಗ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮ್ಯಾಪ್ ಡೌ ಅದು ಹೇಗೆ ಫಾಲೋ ಮಾಡೋದಂತ. ಸೊ ಬನ್ನಿ ಗೈಸ್, ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ನೀವು ಬಸ್ ಸಿಮ್ಯುಲೇಟರ್ Indonesia ದಲ್ಲಿ ಈ ಮ್ಯಾಪನ್ನು ಸೆಲೆಕ್ಟ್ ಮಾಡ್ಬೋದು. ನಾನು ಮಾಡ್ತಾ ಇದ್ದೀನಲ್ಲ, ಇವೆರಡು ಮ್ಯಾಪ್ಗಳು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೀವು ಗೋ ಅಂತ ಕೊಡಬೇಕಾಗುತ್ತೆ ಗೈಸ್. ನೋಡ್ತಾ ಇದ್ದೀರಲ್ಲ, ಸೊ ಇವೆರಡು ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೊಂತ ಇವಾಗ ನೀವು ಗೋ ಅಂತ ಕೊಟ್ಟು ಇವಾಗ ನೀವು ಬಸ್ ಸ್ಟ್ಯಾಂಡಿಂದ ಸೊ ಫಾಲೋ ಮಾಡಬೇಕಾಗುತ್ತೆ. ಸೊ ಇವಾಗ ನಾನು ಗೋ ಅಂತ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇವಾಗ ನೀವು ಬಸ್ ಸ್ಟ್ಯಾಂಡಿಂದ ಬಿಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸ್ಪೀಡ್ ಮಾಡ್ತೀನಿ ಇವಾಗ. ಸೊ ಅಲ್ಲಿ ಬಸ್ ಸ್ಟ್ಯಾಂಡ್ ನೀವು ಒಂದೊಂದು ಫಸ್ಟ್ ಮ್ಯಾಪನ್ನು ಕಂಪ್ಲೀಟ್ ಮಾಡಬೇಕು. ಸೊ ಹೇಗಿದೆ ಅಲ್ಲ ಅದೇ ಥರ ನೀವು ಪ್ಲೇ ಮಾಡಿ ಇವಾಗ. ಸೊ ರೂಟ್ ಹೇಗೆ ತೋರಿಸ್ತಾ ಅಲ್ಲ ಅದೇ ಥರ ನೀವು ಫಾಲೋ ಮಾಡಿದರೆ ಒಂದು ಮ್ಯಾಪ್ ಕಂಪ್ಲೀಟ್ ಆಗುತ್ತೆ. ಆದ ತಕ್ಷಣ ನೀವು ಅದನ್ನು ಕೂಡ ಸೇಮ್ ಇರುತ್ತೆ ಎರಡನೇ ಮ್ಯಾಪ್ನ. ಇವಾಗ ನೀವು ಇಲ್ಲಿ ರೈಟಿಗೆ ತಗೋಬೇಕು. ರೈಟಿಗೆ ತಗೊಂಡು ಸೊ ಇಲ್ಲಿ ನಾನು ಇವಾಗ ಸ್ಪೀಡ್ ಮಾಡ್ತೀನಿ. ಸೊ ಇದೇ ಥರ ನೀವು ಫಾಲೋ ಮಾಡ್ಕೊತಾ ಹೋಗಬೇಕು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಸ್ಪೀಡ್ನಲ್ಲಿ ನಡೆದೀನಿ ಇವಾಗ, ನೀವು ನೋಡ್ತಾ ಇರ್ಬೋದು. ಸೊ ನಮ್ಮ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇದೇ ಥರ ನಾವು ಬಸ್ ಕಂಟೆಂಟ್ ವೀಡಿಯೋಗಳು ತರ್ತಾ ಇರ್ತೀವಿ. ಸೊ ಸ್ಪೀಡ್ ನೋಡ್ತಾ ಇರ್ಬೋದು ಗೈಸ್, ನಮ್ಮ ಬಸ್ನ ಸ್ಪೀಡ್ ಇದೆ ಹೇಗಿದೆ ಅಂತ. ರಣಧೀರ ಬಸ್ ಇದೆಯಲ್ಲ. ಸೊ ಇವಾಗ ಇದೊಂದು ಮ್ಯಾಪ್ ಕಂಪ್ಲೀಟ್ ಮಾಡಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ನಾವು ಕಂಪ್ಲೀಟ್ ಮಾ ಒಂದು ಮ್ಯಾಪ್ ಕಂಪ್ಲೀಟ್ ಆಯಿತು ಗೈಸ್. ಸೊ ಒಂದು ಮ್ಯಾಪ್ ಕಂಪ್ಲೀಟ್ ಆಯಿತು, ಇಲ್ಲಿ ನೋಡ್ತಾ ಇರ್ಬೋದು ಇವಾಗ. ಸೊ ಇದನ್ನು ಕೂಡ ಎರಡನೇ ಮ್ಯಾಪ್ನು ಕೂಡ ಫಾಲೋ ಮಾಡಬೇಕಾಗುತ್ತೆ ಗೈಸ್. ಇದನ್ನು ಹೇಗಿದೆ ಅಂತ ಅಲ್ಲಿ ಮುಂದೆ ಹೋಗೋದು ನಿಮಗೆ ಒಂದು ಪೆಟ್ರೋಲ್ ಪಂಪ್ ಥರ ಬರುತ್ತೆ. ಸೊ ಅಲ್ಲಿ ನೀವು ಫ ಅಲ್ಲಿ ಹೋಗಿ ವೇಟ್ ಮಾಡಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಸೊ ಇದು ಎರಡನೇ ಮ್ಯಾಪ್ ಇದೆ ಗೈಸ್, ನೋಡ್ತಾ ಇರ್ಬೋದು. ಇವಾಗ ನಾನು ಹೋಗ್ತಾ ಇದ್ದೀನಿ, ರಣಧೀರ ಬಸ್ ಇದೆ, ನೋಡ್ತಾ ಇರ್ಬೋದು. ಸೊ ಇದನ್ನು ಕೂಡ ನಮ್ಮ ಬಸ್ ಸಿಮ್ಯುಲೇಟರ್ Indonesia ದಲ್ಲಿ ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ವೀಡಿಯೋನ ನಮ್ಮ ಚಾನಲಲ್ಲಿ ಸಿಗುತ್ತೆ ಗೈಸ್, ಎಲ್ಲಿರಲ್ಲ ಚಾನಲಲ್ಲಿ ಸಿಕ್ಕೇ ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು, ಇದು ಎರಡನೇ ಮ್ಯಾಪ್ ಇದೆ ಗೈಸ್. ಸ್ಪೀಡ್ ಹೇಗಿದೆ ಅಂತ ನೋಡ್ತಾ ಇರ್ಬೋದು. ಹಾಗೆ ನಿಮಗೆ ಸ್ಪೀಡ್ ಗೊತ್ತಾಗಬೇಕಲ್ಲ, ಅದಕ್ಕೆ ಈ ಥರ ಮಾಡಿದೆ ಗೈಸ್. ನೋಡ್ತಾ ಇರ್ಬೋದು, ಇದು ಒಂದನೇ ಮ್ಯಾಪ್ ಇದೆ. ಸೊ ಒಂದು ಮ್ಯಾಪ್ ಕಂಪ್ಲೀಟ್ ಮಾಡಬೇಕು ಬಸ್ ಸ್ಟ್ಯಾಂಡಿಂದ. ಸೊ ಇನ್ನೇನು ಫ್ರೆಂಡ್ಸ್, ಇವಾಗ ಬಂದೇ ಬಿಡುತ್ತೆ ಮುಂದೆ ನಿಮಗೆ ನೋಡ್ತಾ ಇರ್ಬೋದು, ವೇಟ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಒಂದು Secret Place ಮ್ಯಾಪ್ ಇದೆ. ಸೊ ಏನೇ ನಿಮಗೆ ಕಷ್ಟ ಏನು ಅನ್ಸಲ್ಲ ಫ್ರೆಂಡ್ಸ್, ಈಸಿಯಾಗಿ ನೀವು ಹೋಗ್ಬೋದು. ಸೊ ಮೊದಲಿಂದ ನೀವು ಮೊದಲು ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಹೋಗ್ತಾ ಇದ್ದೀನಿ ಗೈಸ್. ಸ್ಪೀಡ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ, ಫುಲ್ ಸ್ಪೀಡ್ ಮಾಡಿದ್ದೀನಿ ಗೈಸ್. ಸೊ ಇವಾಗ ಮಳೆ ಹೊಂಟಿದೆ, ನೋಡ್ತಾ ಇರ್ಬೋದು. ಸೊ ಫುಲ್ ಮಳೆ ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಫುಲ್ ಮಳೆ ಆಗಿದೆ. ನಾವು ಇಲ್ಲಿ ನೋಡ್ತಾ ಇರ್ಬೋದು, ಅಂದ್ರೂ ಕೂಡ ನಮ್ಮ ಕಂಟ್ರೋಲ್ ಆಗ್ತಾ ಇಲ್ಲ ಬಸ್. ನೋಡಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀವು ಪೆಟ್ರೋಲ್ ಬಂಕನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಸೊ ಇಲ್ಲಿಂದ ನಿಮಗೆ ಮುಂದ್ಗಡೆ ಸೊ ಇನ್ನೊಂದು ಸ್ವಲ್ಪ ದೂರ ಹೋದರೆ ಸೊ ಇಲ್ಲಿಂದ ಬರುತ್ತೆ ಗೈಸ್. ಇದು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ, ಇಲ್ಲಿ ಪೆಟ್ರೋಲ್ ಪಂಪಿಂದ.
ಸೊ ಇಲ್ಲಿ ಬರುತ್ತೆ ಗೈಸ್. ಇಲ್ಲಿ ಮುಂದ್ಗಡೆ ಇಲ್ಲಿ ನೋಡ್ತಾ ಇದ್ರಲ್ಲ, ಇನ್ನೂ ಸ್ಟ್ರೇಟ್ ಹೋಗಬೇಕು, ಒಂದೇ ಹಾದಿ ಇದೆ. ಸೊ ಅಲ್ಲಿ ನಿಮಗೆ ಮುಂದೆ ಒಂದು ಬ್ರಿಡ್ಜ್ ಥರ ಬರುತ್ತೆ, ಬ್ರಿಡ್ಜ್ನು ಕೂಡ ಕಂಪ್ಲೀಟ್ ಮಾಡಬೇಕಾಗುತ್ತೆ ಗೈಸ್. ಇನ್ನೇನು ಬಂತು. ಸೊ ನೋಡ್ತಾ ಇದ್ರಲ್ಲ, ಈ Secret Place ಬಂದ್ಬಿಡುತ್ತೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೋ ಹೋಗ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತಾಗಬೇಕಲ್ಲ, ಇಲ್ಲಿ ಕನ್ಫ್ಯೂಷನ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇದೊಂದು ಬ್ರಿಡ್ಜ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ, ಮತ್ತು ಅದೊಂದು ಪೆಟ್ರೋಲ್ ಬಂಕನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಇಲ್ಲಿ ಬಂದಾಗ ನೀವು ಇಲ್ಲಿ ರೈಟಿಗೆ ತಗೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಫ್ ರೋಡ್ ಇದೆಯಲ್ಲ ಈ ಕಡೆ, ಸೊ ರೈಟಿಗೆ ತಗೊಳ್ಳಿ. ಸೊ ಈಗ ಸ್ಟ್ರೈಟ್ ಹೋಗಿ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ನಾವು ಆ ಕಡೆ ನಡೆದಿದ್ದೀವಿ, Secret Place ಇದ್ದಂಥದ್ದು. ಸೊ ನೋಡ್ತಾ ಇರ್ಬೋದು, ಫುಲ್ ಆಫ್ ರೋಡ್ ಇದೆ. ನಿಮಗೆ ಸುತ್ತ ಅಲ್ಲಿ ಒಂದು ನದಿ ಬರುತ್ತೆ, ನದಿಯಲ್ಲಿ ದಾಟು ಹೋಗುವುದಂತ ಒಂದು ಇದು ರೋಡ್ ಇದೆ, ಹಾಫ್ ರೋಡ್ ಇದೆ. ಸೊ ನೋಡ್ತಾ ಇರ್ಬೋದು, ಒಳ್ಳೆ ಇ ಟಿ ಎಸ್ ಲೆವೆಲ್ ಥರ ಸಿಗುತ್ತೆ ಗೈಸ್, ನೋಡ್ತಾ ಇರ್ಬೋದು. ಸೊ ನನಗಂತೂ ಇಷ್ಟ ಆಯಿತು ಗೈಸ್. ಇಲ್ಲಿ ನೋಡಿ, ಸುತ್ತಮುತ್ತ ನಿಮಗೆ ಕಲ್ಲು ಬಂಡೆ ಇದೆ. ಸೊ ನೋಡ್ತಾ ಇರ್ಬೋದು, ಇಲ್ಲೊಂದು ನಿಮಗೆ ಬ್ರಿಡ್ಜ್ ಥರ ಮಾಡಿದ್ದಾರೆ ಕಟ್ಟಿಗೆಯಿಂದ. ಸೊ ಹೋಗುತ್ತೆ ಇಲ್ಲ ಅಂತ ಟೆಸ್ಟ್ ಮಾಡೋಣ, ಹೋಯಿತು ಫ್ರೆಂಡ್ಸ್. ಮತ್ತು ಇಲ್ಲಿ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಕೂಡ ಸೊ ಬೆಸ್ಟ್ ಇದೆ ಸ ಗೈಸ್ ಮ್ಯಾಪ್ ಮೋಡನು. ನೀವು ಕೂಡ ಇದು ಹೋಗಬೇಕು ಇವಾಗ. ಸೊ ಇವತ್ತು ನಾನು ಇದನ್ನು ನಿಮಗೆ Secret Place ಹೇಳಿದ್ದೀನಿ ಗೈಸ್. ಇವತ್ತು ಇದೊಂದು ನಾನು ಫಸ್ಟ್ ವೀಡಿಯೋ ಅಂದ್ಕೊಳ್ಬೋದು ಈ ಥರ ಮಾಡೋದು. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು, ಮತ್ತು ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಐಕನನ್ನು ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.